ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ಬನ್ನಿ ಫ್ರೆಂಡ್ಸ್, ಇವತ್ತು ನಿಮಗೆ ಟೊಮೆಟೊ ಹಣ್ಣಿನ ಜ್ಯೂಸ್ ಮಾಡೋದನ್ನು ಹೇಳಿಕೊಡ್ತೇನೆ. ಹಾಗೆ ಇದರಲ್ಲಿರುವಂಥ ಆರೋಗ್ಯದ ವಿಷಯಗಳನ್ನು ಕೇಳಿದರೆ ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ. ನಾಲ್ಕು ಟೊಮ್ಯಾಟೊ ಹಣ್ಣನ್ನು ತೊಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳ್ಕೊಳ್ತೇನೆ. ಸಣ್ಣದಾಗಿ ಹೆಚ್ಚಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೇನೆ. ನೀವು ಇದೇ ರೀತಿ ವಿಡಿಯೋ ನೋಡ್ತಾ ಹೋಗಿ ಅದರೊಳಗೆ ಏನೇನು ಹಾಕ್ತೇನೆ ಅಂತ ನೋಡಿ. ಹಾಗೆ ನೀವು ಇದರಲ್ಲಿ ಯಾವ್ಯಾವ ಆರೋಗ್ಯ ಇದೆ ಅಂತ ನೀವು ಕೇಳ್ಬೋದು. ನಾನು ಅದನ್ನು ಹೇಳ್ತಾ ಹೋಗ್ತೇನೆ, ನೀವು ಕೇಳಿ ನೋಡಿರಿ. ಇದರಲ್ಲಿ ತೊಂಬತ್ತು ಪರ್ಸೆಂಟು ನೀರಿನ ಅಂಶ ಇದೆ. ಹಾಗೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇದೆ, ಹಾಗೆ ಲೈಕೋಪಿನ್ ಅಂತಿದೆ. ಮತ್ತು ಕೆಂಪು ಚರ್ಮ ಅಂದರೆ ನಮಗೆ ಕೆಂಪು ಕೆಂಪಾಗಿ ಚರ್ಮ ಆಗ್ತದೆ, ಕೆಂಪು ಮೊಡವೆ ಆಗ್ತದೆ, ಅದು ಕೂಡ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಮತ್ತು ಇದರಲ್ಲಿ ವಿಟಮಿನ್ ಅಂತೂ ತುಂಬ ಹೇರಳವಾಗಿದೆ, ಎ ಸಿ ಕೆ ಅಂತ ಇದೆ. ಹಾಗೆ ಕೂಡ ದೇಹವನ್ನು ನಮಗೆ ಹೀಟಿಂದ ಕಡಿಮೆ ಮಾಡುತ್ತೆ. ಈ ಟೊಮೆಟೊ ಜ್ಯೂಸಲ್ಲಿ ಪೊಟ್ಯಾಷಿಯಮ್ ಅಂತೂ ತುಂಬ ಇದೆ. ಹಾಗೆ ಹೃದಯದ ರೋಗವನ್ನು ಕೂಡ ಕಡಿಮೆ ಮಾಡುತ್ತೆ. ನಮಗೇನಾದರೂ ದೇಹದಲ್ಲಿ ಉರಿ ಊತ ಇದ್ರೂ ಕೂಡ ಕಡಿಮೆ ಮಾಡ್ತದೆ. ಈ ದೇಹ ಜ್ಯೂಸನ್ನು ನೀವು ಡೈಲಿ ಒಂದೊಂದು ಗ್ಲಾಸ್ ಕುಡಿಯೋದ್ರಿಂದ ತುಂಬ ಅಂದರೆ ತುಂಬ ಹೆಲ್ಪ್ ಇದೆ. ಹಾಗೆ ಕಣ್ಣಿಗೂ ಒಳ್ಳೆಯದಂತ ಹೇಳ್ತಾರೆ. ಮತ್ತು ಇದರಲ್ಲಿ ಕ್ಯಾರೋಟಿನ್ ಅಂತ ಹೇಳಿ ಇದು ನಮ್ಮ ದೇಹದಲ್ಲಿ ಬೇಕಾಗುವಂಥದ್ದನ್ನು ಉತ್ತಮವಾಗಿ ನೀಡುತ್ತೆ. ಹಾಗೆ ಇದರಲ್ಲಿ ವಿಟಮಿನ್ ಎ ತುಂಬ ಇದೆ. ನಮ್ಮ ದೇಹದಲ್ಲಿ ಯಾವ್ಯಾವ ಒಳ್ಳೆ ರೀತಿ ರೂಪ ರೂಪಾಂತರ ಆಗಬೇಕು ಅದೆಲ್ಲ ಚೆನ್ನಾಗಿ ಆಗ್ತದೆ. ನೋಡಿರಿ, ನಾನು ಮಿಕ್ಸಿ ಜಾರಿಗೆ ಸ್ವಲ್ಪ ಜೀರಿಗೆ, ಹಾಗೆ ಬ್ಲ್ಯಾಕ್ ಸಾಲ್ಟ್ ಅಂದರೆ ಕಪ್ಪು ಉಪ್ಪು, ಹಾಗೆ ಸ್ವಲ್ಪ ಬಿಳಿ ಉಪ್ಪು ಅಂದರೆ ಸಣ್ಣ ಉಪ್ಪು ಇರ್ತದಲ್ಲ, ಪೌಡ್ರ್ ಉಪ್ಪು ಅಥವಾ ಕಲ್ಲುಪ್ಪು ಆದರೂ ಹಾಕ್ಕೊಳ್ಬೋದು. ಹಾಗೆ ಮೆಣಸಿನಕಾಳು ಇರ್ತದಲ್ಲ, ಅದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿದ್ದು ಸ್ವಲ್ಪ. ಈಗ ಇದನ್ನು ಹಾಕಿ ಚೆನ್ನಾಗಿ ನಾನು ರುಬ್ಕೊಂಡು ಬರ್ತೇನೆ ನೋಡಿ. ನೀವು ರುಬ್ಕೊಂಡು ಬಂದ ಮೇಲೆ ಅದೇ ರೀತಿ ನೀವು ಶೇಕ್ ಥರನಾದ್ರೂ ಕುಡಿಬಹುದು. ನೋಡಿ, ಈ ಥರ ದಪ್ಪ ಶೇಕ್ ಆದರೂ ಕುಡಿಬಹುದು, ಅಥವಾ ನೀವು ಜಾಲರಿಯಲ್ಲಿ ಸೋಸಿ ಕೂಡ ಕುಡಿಬಹುದು. ಇದು ಹಸುವಂತೂ ಕಡಿಮೆ ಮಾಡ್ತದೆ ಅಂತ ಹೇಳ್ತಾರೆ. ಹಾಗೆ ಕ್ಯಾಲೋರಿ ಕೂಡ ಕಡಿಮೆ ಇದೆ. ಇದರಲ್ಲಿ ಎಲ್ಲ ರೀತಿಯ ಫೈಬರ್ ಅಂಶ ಇದೆ. ಅಂದರೆ ನಮ್ಮ ಜೀರ್ಣಾಂಗ ಕ್ರಿಯೆಯನ್ನು ತುಂಬ ಚೆನ್ನಾಗಿ ಮಾಡ್ತದಂತ ಹೇಳ್ತಾರೆ. ನೋಡಿ, ಮಾಡೋ ವಿಧಾನನೂ ಕೂಡ ನೀವು ನೋಡ್ಕೋರಿ, ಹಾಗೆ ನಾನು ಹೇಳುವುದನ್ನು ಕೂಡ ನೀವು ಕೇಳಬೇಕು. ನಿಜ ಹೇಳಬೇಕಂದ್ರೆ ಇಷ್ಟೆಲ್ಲ ಈ ನಮ್ಮ ಟೊಮೆಟೊ ಜ್ಯೂಸಲ್ಲಿದೆ ಅಂತೇಳಿ ನಮಗೆ ತುಂಬ ಆಶ್ಚರ್ಯ ಆಗ್ತದಲ್ವಾ. ಹಾಗೆ ನೋಡಿರಿ, ನಾನು ಸರ್ವ್ ಮಾಡ್ತಾ ಇದ್ದೇನೆ. ಅಂದರೆ ಸೋಸಿ ಮಕ್ಕಳಿಗೆ ಕೊಡಬೇಕಂತಂದರೆ ಸ್ವಲ್ಪ ಸೋಸಿ ಕ್ಲೀನ್ ಮಾಡೇ ಕೊಡಬೇಕು, ಅಂದರೆ ಜಡಕ್ಕಿದ್ರೆ ಕುಡಿಯೋದಿಲ್ಲ ನೋಡಿ. ಹಾಗೆ ನಾವು ಸ್ಟೋನ್ ಇದ್ದವರು ಕುಡಿಬಹುದಾ ಅಂತ ನೀವು ಕನ್ಫ್ಯೂಸ್ ಮಾಡ್ಕೋಬೋದು. ನಿಜವಾಗ್ಲೂ ಸ್ಟೋನ್ ಇದ್ದವರು ಕುಡಿಬಹುದು, ಯಾವುದೇ ರೀತಿ ತೊಂದರೆ ಇಲ್ಲ. ಯಾಕಂತಂದರೆ ಸ್ಟೋನ್ ಆಗೋದು ಪ್ರಾಬ್ಲಮ್ ಅಂದರೆ ನಾವು ಮೂತ್ರ ಕಟ್ಕೊಳ್ಳೋದ್ರಿಂದ ಅಥವಾ ನೀರನ್ನು ನಾವು ಜ ಕಡಿಮೆ ಕುಡಿಯೋದ್ರಿಂದ ಅಥವಾ ನಮ್ಮ ದೇಹದಲ್ಲಿ ಹೊರಗೆ ಹೋಗಬೇಕಾಗುವಂಥ ಬೆವರು ಕಡಿಮೆ ಇದ್ದರೂ ಕೂಡ ಅದೇ ರೀತಿ ಸ್ಟೋನ್ ಆಗ್ತದೆ. ನೋಡಿ, ನಾನು ಈಗ ಸರ್ವ್ ಮಾಡಿರುವಂಥದ್ದಕ್ಕೆ ಎರಡಕ್ಕೂ ನಾನು ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಈ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮಗೆ ಮತ್ತೇನಾದರೂ ವಿಶೇಷತೆ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. Thank you.